ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
350 ರೂಪಾಯಿ ಕಟ್ತಾ ಇದ್ದೀನಿ. ಮತ್ತೆ ಮತ್ತೆ ಇದು ಹಿರಿಯೂರು ಟೋಲಲ್ಲಿ 400 ರೂಪಾಯಿ ಕಟ್ತಾ ಇದ್ದೀನಿ, ಡಬಲ್ ಟೋಲ್. ತಿರ್ಗಿ ಸಿರಾ ಟೋಲ್ ಕಟ್ತಾ ಇದ್ದೀನಿ ನಾನು. ಸಿರಾ ಟೋಲ್ ಎಷ್ಟು ಕಟ್ತಾ ಎಕ್ಸ್ಟ್ರಾ 200 ರೂಪಾಯಿ. ತಿರ್ಗಿ 300 ರೂಪಾಯಿ ಟೋಲ್ ಕಟ್ತಾ ಇದ್ದೀನಿ ನಾನು. ತಿರ್ಗಿ ಮತ್ತೆ ತುಮಕೂರು ಟೋಲ್ ಕಟ್ತಾ ಇದ್ದೀನಿ, ಅದು 400 ರೂಪಾಯಿ.
ಅಣ್ಣ, ಇದ್ರ ಬಗ್ಗೆ ಸ್ವಲ್ಪ ಹೇಳಣ್ಣ ಇಲ್ಲ.
ಇದ್ರ ಬಗ್ಗೆ ಮಾತ್ರ ಭಾರಿ ನೀರು ಸರ್ ಇಲ್ಲಿ, ಭಾರಿ. ಒಂದು ವರ್ಷದಲ್ಲಿ ಎಂಟು ಎಂಟು ಕೇಸ್ ಬರ್ತಾ ಇದೆ ಪ್ರತಿ ಒಂದು ದಿವಸ ಅದೇ ಸರ್ ಇವ.
ಅದೇ ಸಮಸ್ಯೆ ಆಗ್ತಾನೆ.
ಅದೇ ಸಮಸ್ಯೆ ಸರ್. ಯಾವಾಗ ನೋಡಿ ಕಾರ್ನ ಸಾಯದೆ, ಬಸ್ನರ ಸಾಯದೆ, ಲಾರಿ ಸಾಯದೆ. ಅದೇ ಸರ್. ಇಲ್ಲಿ ಮಾತ್ರ ನೀರು ಭಾರಿ ನೀರು ಸರ್.
ಯಾವಾಗಲೂ ಇದ್ದೇ ಇರುತ್ತೆ ನೀರು.
ಸರ್, ಯಾವಾಗ ಸರ್, ವರ್ಷ ವರ್ಷ ಇದೆ ಸರ್. ಇವ್ರು ಸುಮ್ಮನೆ ಇವರು ರೋಡ್ ಟ್ಯಾಕ್ಸ್ ಕಟ್ಸ್ಕೊಂತಾರೆ ಸರ್, ಟೋಲ್ ಗೇಟ್ ಕಟ್ಸ್ಕೊಂಬಲ್ಲ ಇವರು. ಅರುವಾಗಲಿ ಯಾವ ಪ್ರತಿ ಒಂದು ನೋಡಿ ಸರ್, ನೀರು ನಿಂತು
ಸರ್.
ಇವ್ ಒಂದ್ ದಿವಸ ಎರಡು ದಿವಸನ.
ಸರ್, ಈಗ ದೇವಸ್ಥಾನ ಕೊಟ್ಟಿದ್ದೆ 100 ಏನು 5 ಗಂಟೆ ಫುಲ್ ರೋಡ್ ಖಾಲಿ ಸರ್. ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ.
ಅದೇ ಅದೇ.
ಆ ರೋಡಲ್ಲಿ ನೀರು ನಿಂತಿರೋದಕ್ಕೆ ರೋಡು ನೀರು ಏನು ಗೊತ್ತಾಗಲ್ಲ. ಅದು ಯಾವಾಗ 100 ಅಲ್ಲಿ ಬರ್ತಾ ಇತ್ತು ಸರ್, ಸಡನ್ ಆಗಿ ಫ್ರಾಕ್ಷನ್ ಆಫ್ ಸೆಕೆಂಡ್ ಯಾವಾಗ ನೀರಿಗೆ ಬಿದ್ದು ಎಳ್ಕೊಂಡ್ಬಿಡ್ತು ಗಾಡಿ, ಟರ್ನ್ ಆಗ್ಬಿಟ್ಟು ಈ ವಾಲ್ಗೆ ಪಟ್ಟಂತ ಸೈಡ್ ವಾಲ್ಗೆ ಹೊಡೆದು ಫ್ರಂಟ್ ಎಲ್ಲ ನೋಡಿ, ಆಯಿಲ್ ಗೀಲ್ ಎಲ್ಲ. ಇದು ಆರೇಳು ಜನ ಸರ್. ಈಗ ನಮ್ಮ ಮನೆಯವ್ರು ಒಂದು ಅಡಿ ಎಗುರು ಏನ್ ಸರ್ ಇದು ಹಿಂಗಾದ್ರೆ ಎಲ್ಲ ಫ್ಯಾಮಿಲಿ ಎಷ್ಟು ನೋವಾಗುತ್ತೆ. ಏನು ದೇವ್ರು ಏನಾಗಿಲ್ಲ, ನಮ್ಮ ಪುಣ್ಯ, ಪೂರ್ವಜನ ಪುಣ್ಯ ಅಷ್ಟೇ. ಅಲ್ಲಿ ನೋಡಿ ಲೆಕ್ಕ ಬೇರೆಯವ್ರದೆಲ್ಲ ಇವ್ರು ಹೇಳೋದ್ ಕೇಳಿದ್ರೆ ಆರನೇದಂತ ಆಗಿದೆ, ಐದಾರು ಆಕ್ಸಿಡೆಂಟ್ ಆಗಿದೆ ಇದೇ ಜಾಗದಲ್ಲಿ. ನಾನು ಹೇಳಿದೆ, ನೀವು ಊರ್ನವ್ರು ಏನ್ ಮಾಡ್ತೀರಪ್ಪ, ಇದು ನೋಡಿ ನೀರು ಹೋಗಂಗ್ ಮಾಡಕ್ಕಿಲ್ಲ ಅಂದ್ರೆ ಅಲ್ಲಿ ಮಾಡಿದ್ದಾರೆ, ಸಣ್ಣಗೆ ಹೋಗ್ತಾ ಇದೆ.
ಅಲ್ಲಿ ಕೆಳಗಡೆ ಅಲ್ಲಿ.
ಮಾಡಿದ್ವಿ. ಆಕ್ಚುಲಿ ದೊಡ್ಡದಾಗ ಮಾಡ್ಬೇಕು ಸರ್, ನೀರ್ ನಿಲ್ಬಾರ್ದು ಇಲ್ಲಿ. ಏನು ಗೊತ್ತಾಗಲ್ಲ ಸರ್. ಈ ಕ್ಲೀನ್ ಆಗಿರೋ ರೋಡ್ ಕ್ಲೀನ್ ಆಗಿರೋದಕ್ಕೆ ನೀರು ನಿಂತ್ಕೊಂಡ್ರೆ ರೋಡು ನೀರು ಏನು ಗೊತ್ತಾಗಲ್ಲ ಸರ್. ಈ ಸಣ್ಣ ಗಾಡಿಗಳು ಎಳ್ಕೊಂಡ್ಬಿಡುತ್ತೆ.
ಅಲ್ಲ ಸರ್, ರೋಡ್ ಟ್ಯಾಕ್ಸ್ ಕಟ್ತಿ, ಇನ್ಸೂರೆನ್ಸ್ ಕಟ್ತೀನಿ, ಎಲ್ಲ ಕಟ್ತಾ ಇದೀರಾ, ಅವ್ನು ಅರವಾಗಲ್ಲ ಸುಳ ಮಕ್ಕಳಿಗೆ.
ಹೆಂಗ್ ಹೇಳ್ಕೊಂಡ್ಬಿಡುತ್ತೆ? ಏನ್ ಮಾಡೋಣ ಸರ್, ಹಿಂಗಾಗಿ ಮಾಡಿದ್ವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.